ಬಬಲೇಶ್ವರ ಪಟ್ಟಣದಲ್ಲಿ ಅದ್ದೂರಿಯಾಗಿ ಶ್ರೀ ವಿಠ್ಠಲ ರುಕ್ಮಿಣಿ ಸಪ್ತಾಹ. ಹೌದು, ವಿಜಯಪುರ ಜಿಲ್ಲೆಯ ಬಬಲೇಶ್ವರ ಪಟ್ಟಣದಲ್ಲಿ ಶ್ರೀ ವಿಠ್ಠಲ ರುಕ್ಮಿಣಿ ಸಪ್ತಾಹ ಕಾರ್ಯಕ್ರಮವು ಶ್ರೀ ಗುರುಹರ್ಯ ಹಬಪ್ಪ ವಾಸ್ಕರ ಮಹಾರಾಜರ ಕೃಪಾವಶರದಿಂದ ಹಾಗೂ ಬಬಲೇಶ್ವರ ಪಟ್ಟಣದ ಸಮಸ್ತ ಗ್ರಾಮಸ್ಥರ ಸಂಯೋಗದಲ್ಲಿ ಸಡಗರ ಸಂಭ್ರಮದಿಂದ ಜರುಗಲಿದೆ. ಶನಿವಾರ ದಿನಾಂಕ 16/8/2025ರಂದು ಶ್ರೀಕೃಷ್ಣ ಜನ್ಮಾಷ್ಟಮಿ ದಿನದಂದು ಶ್ರೀ ಬಾಲಕೃಷ್ಣನ ತೊಟ್ಟಿಲಲ್ಲಿ ಹಾಕುವ ಕಾರ್ಯಕ್ರಮವು ವಿವಿಧ ಆಚರಣೆ ಮೂಲಕ ಪ್ರಾರಂಭಗೊಂಡು ಶ್ರೀ ಸಪ್ತಾಹವು ರವಿವಾರ ದಿನಾಂಕ 17/8/2025ರಂದು ಪ್ರವಚನ, ಭಜನೆ, ವಿಶೇಷ ಕೀರ್ತನೆ ಮತ್ತು ಸುಮಂಗಲಿಯರ ಉಡಿ ತುಂಬುವ ಕಾರ್ಯಕ್ರಮವು ಜರುಗಲಿದೆ. ಹೌದು, ಸೋಮವಾರ ಬಬಲೇಶ್ವರ ಪಟ್ಟಣಕ್ಕೆ ಮಾಹುಲಿ ಕುದುರೆ ಆಗಮನವಾಗುತ್ತೆ. ಸೋಮವಾರ ದಿನಾಂಕ 18/8/2025ರಂದು ಮುಂಜಾನೆ 7 ಗಂಟೆಗೆ ಪ್ರಪ್ರಥಮ ಬಾರಿಗೆ ಬಬಲೇಶ್ವರ ಪಟ್ಟಣಕ್ಕೆ ಶ್ರೀ ಕ್ಷೇತ್ರ ಪಂಡರಪುರದಿಂದ ಮಾಹುಲಿ ಕುದುರೆಗಳು ಆಗಮಿಸಲಿವೆ. ಅಂದು ಹೆಣ್ಣು ಮಕ್ಕಳು ಪೂರ್ಣಕುಂಭ ಮೇಳದೊಂದಿಗೆ ಮತ್ತು ಶ್ರೀ ಕ್ಷೇತ್ರ ಪಂಡರಪುರ ವಾರಕರಿ ಸಂಸ್ಥೆಯ ವಿದ್ಯಾರ್ಥಿಗಳಿಂದ ಹಾಗೂ ಸಪ್ತಾಹಕ್ಕೆ ಆಗಮಿಸಿದ ಸಂತ ಮಹಂತರಿಂದ ದಿಂಡಿ ಸುಹಳ ಮತ್ತು ನಗರ ಪ್ರದಕ್ಷಿಣೆಗೆ ಜರುಗಿ ಮಧ್ಯಾಹ್ನ 12 ಗಂಟೆಗೆ ಮಾವುಲಿ ಕುದುರೆಯ ಸಮೂಹದಲ್ಲಿ ಗೋಲರಿಂಗನ ಉಗೇರಿಂಗನ ಎನ್ನುವ ಕ್ಷೇತ್ರದಲ್ಲಿ ಜರುಗುವ ವಿಶೇಷ ಆಚರಣೆ ಮೊಟ್ಟ ಮೊದಲ ಬಾರಿಗೆ ಬಬಲೇಶ್ವರ ಪಟ್ಟಣದಲ್ಲಿ ಅತಿ ಅದ್ದೂರಿಯಾಗಿ ಜರುಗಲಿವೆ. ಮೊಸರು ಗಡಿಗೆ ಒಡೆಯುವ ಮತ್ತು ಮಹಾಪ್ರಸಾದದೊಂದಿಗೆ ಆಯೋಜಿಸಲಾದ ಈ ಸಪ್ತಾಹವು ಮಹಾಮಂಗಳಗೊಳ್ಳಲಿದೆ. ಕಾರಣ ಸುತ್ತಮುತ್ತಲಿನ ಎಲ್ಲ ಸಂತ ಮಹಾಂತರು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಪಂಡರಿನಾಥನ ಕೃಪೆಗೆ ಪಾತ್ರರಾಗಬೇಕೆಂದು ಕಾರ್ಯಕ್ರಮದ ಆಯೋಜಕರು ಇದ್ದಾರೆ. ವರದಿ ಸುರೇಶ್ ಜಾಮಗೌಡ.
ಹಲವಾರು ವರ್ಷದಿಂದ ನಮ್ಮ ಹಿರಿಯರ ಕಾಲದಿಂದನೂ ಕೃಷ್ಣ ಜನ್ಮಾಷ್ಟಮಿಯ ನಿಮಿತ್ತವಾಗಿ ಈ ಕಾರ್ಯಕ್ರಮ ನಡ್ಸ್ಕೊಂಡು ಬರ್ತಾ ಇದ್ದೀವಿ ವಿಠ್ಠಲ ಮಂದಿರದಲ್ಲಿ, ಬಬಲೇಶ್ವರ ಗ್ರಾಮದಲ್ಲಿ. ಅದೇ ರೀತಿ ಈ ವರ್ಷ ವಿಶೇಷ ಕಾರ್ಯಕ್ರಮ ಏನಪ್ಪಾ ಅಂತಂದ್ರೆ, ನಮ್ಮ ವಿಜಯಪುರ ಜಿಲ್ಲೆಯ ಬಬಲೇಶ್ವರ ಪಟ್ಟಣದಲ್ಲಿ ಆಳಂದಿ ದೇವು ಆಳಂದಿ ಜ್ಞಾನೇಶ್ವರಿ ಮಹಾರಾಜರ ಪ್ರಪ್ರಥಮ ಬಾರಿಗೆ ಮಾವುಲಿ ಕುದುರೆ ಆಗಮನ. ಅದೇ ರೀತಿಯಾಗಿ ದಿನಾಂಕ 18/8/2025ರಂದು ನಮ್ಮ ವಿಠ್ಠಲ ಮಂದಿರದಿಂದ ನಗರ ಪ್ರದಕ್ಷಿಣೆ ಹಾಗೂ ಸಂತರಿಂದನ ದಿಂಡಿ ಸೋಳ, ಹೆಣ್ಣು ಮಕ್ಕಳಿಂದ ಕುಂಭಮೇಳ, ಮಾವುಲಿ ಕುದುರೆಯಿಂದ ಈ ವಿಜಯಪುರ ಜಿಲ್ಲೆಯಲ್ಲಿ ಪ್ರಪ್ರಥಮ ಬಾರಿಗೆ ಬಬಲೇಶ್ವರ ಪಟ್ಟಣದಲ್ಲಿ ರಿಂಗಣ ಕಾರ್ಯಕ್ರಮ ಇಟ್ಟುಕೊಂಡಿದ್ವಿ. ಕುಬೇರಿಂಗಣ ಹಾಗೂ ಗೋಲ್ ರಿಂಗಣ.
ರುಕ್ಮಿಣಿ ಮಂದಿರದಲ್ಲಿ ಜರುಗತಕ್ಕಂಥ ಕಾರ್ಯಕ್ರಮಗಳು ಇಂದಿನಂತೆ ಇವತ್ತು ಸಂಜೆ ವೇಳೆ ಸುಮಂಗಲಿಯರಿಗೆ ಉಡಿ ತುಂಬುವ ಕಾರ್ಯಕ್ರಮ ಜರುಗುವುದು. ಅದೇ ರೀತಿಯಾಗಿ ಅನ್ನ ಸಂತರ್ಪಣೆ ಕೂಡ ಇರುತ್ತದೆ. ಅದೇ ರೀತಿಯಾಗಿ ನಾಳೆಯ ದಿನ ಮುಂಜಾನೆ ದಿಂಡಿ ಸೋಳ ಅಂದರೆ ಮಾಮೂಲಿ ಕುದುರೆ ರಂಗಣ್ಣ ಅನ್ನುವಂಥ ಒಂದು ಕಾರ್ಯಕ್ರಮ ಪ್ರಪ್ರಥಮ ಬಾರಿಗೆ ಬಬಲೇಶ್ವರದಲ್ಲಿ ನಡೆಯಲಿದ್ದು, ಅದು ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಜಾತ್ರೆಯಲ್ಲಿ ವಿಶೇಷತೆ ಅನ್ನಬಹುದು. ಆದ ಕಾರಣ ದಯವಿಟ್ಟು ಎಲ್ಲ ಸದ್ಭಕ್ತರು ಬಂದು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕೆಂದು ತಮ್ಮಲ್ಲಿ ಕಳಕಳಿಯಿಂದ ವಿನಂತಿಸಿಕೊಳ್ಳುತ್ತಾ, ಈ ರಂಗಣ್ಣ ಅನ್ನುವಂಥ ಒಂದು ಮಾಹುಲಿ ಕುದುರೆಯನ್ನು ಪ್ರಥಮ ಬಾರಿ ಬಬಲೇಶ್ವರದಲ್ಲಿ ನಡೆಸಿಕೊಂಡು ಬರುವಂಥ ಒಂದು ಪ್ರತೀತಿ ಈ ವರ್ಷ ಚಾಲ್ತಿಯಲ್ಲಿದೆ. ಅದು ದಿಂಡಿ ಮುಂದೆ ಕುದುರೆಯನ್ನು ತೆಗೆದುಕೊಂಡು ಪ್ರತಿ ವರ್ಷದಂತೆ ನಗರ ಪರ್ಯಟನೆ ಮಾಡಿಕೊಂಡು ಬಂದು ಇಲ್ಲಿ ಬಬಲೇಶ್ವರದಲ್ಲಿ ಯಾದವಾಡ ತೋಟ ಅಂದರೆ ವಸಂತ ತೋಟದಲ್ಲಿ ಅದರ ಕಾರ್ಯಕ್ರಮ ನೋಡಲಿಕ್ಕೆ ಒಂದು ವಿಜೃಂಭಣೆಯ ಕ್ಷಣಗಳನ್ನು ಎಲ್ಲರೂ ಕಣ್ತುಂಬಿಕೊಳ್ಳಬೇಕೆಂದು ತಮ್ಮಲ್ಲಿ ಕೇಳಿಕೊಳ್ಳುತ್ತಾ, ಅದೇ ರೀತಿಯಾಗಿ ಮುಂದೆ ಸಂಜೆ ನಾಳೆ ಕಡೆಯ ಹಂತದ ಕಾರ್ಯಕ್ರಮ ಅಂದರೆ ಗೋಪಾಳ ಕವಲಿ, ಅದು ಕೂಡ ಜರುಗುವುದು. ಅದೇ ರೀತಿ ದಿನನಿತ್ಯ ಅನ್ನದಾಸೋಹ ಕೂಡ ಭಕ್ತರಿಂದ ಭಕ್ತರಿಗಾಗಿ ಮಾಡಿರ್ತಕ್ಕಂಥದ್ದು. ದಯವಿಟ್ಟು ಎಲ್ಲರೂ ಬಂದು ಆ ಶ್ರೀಕೃಷ್ಣನ ಕೃಪಾಪಾತ್ರಕ್ಕೆ ಬಂದು ಅಣಿ ಆಗಬೇಕೆಂದು ತಮ್ಮಲ್ಲಿ ಕೇಳಿಕೊಳ್ಳುತ್ತೇನೆ.